ನೋಡಿ ಸ್ನೇಹಿತರೆ, mudde ಊಟ ಮಾಡ್ತಾಯಿದ್ದೀನಿ. ಯಾವ ಥರ ಊಟ ಮಾಡಬೇಕಂತ ತೋರಿಸ್ತೀನಿ. ಈ ಥರ ಸ್ವಲ್ಪ ಹಿಂಗೆ ಮಾಡಿಕೊಂಡು ಚೆನ್ನಾಗೆ ಸಾರಿಗೆ ಡಿಪ್ ಮಾಡ್ಕೊಂಡು ನಗಿಸ್ಬಿಟ್ಟಲ್ಲ ಮೂರ್ತಿ. ಏ ಹೋಗ, ಎರಡನೇ ಸರಿ. ಹಾಂ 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 ಹಾಂ, ಸ್ವರ್ಗ ಸ್ವರ್ಗ. ಹಾಂ, ಕಾಳು ಕಾಳು ಮೂಲಂಗಿ. ಸಖತ್ತಾಗಿದೆ. ಬಾಯ್. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಜೋಳದ mudde ಮಾಡ್ತಾಯಿದ್ದೀನಿ. ನನಗೆ ತುಂಬ ಕಮೆಂಟ್ ಬಂದಿತ್ತು, 2 ಕೋಲಲ್ಲಿ ರಾಗಿ mudde ಕೂಡ ಜಾಸ್ತಿ 5 mudde ಮಾಡಿ ತೋರಿಸಿದ್ದೀನಿ. ನೋಡಿ ಇವಾಗ ಯಾವ ರೀತಿ ಮಾಡೋದು, ಯಾವ ಥರ ಮೆಜರ್ಮೆಂಟಲ್ಲಿ ಮಾಡ್ಕೋಬೇಕು, ಯಾವ ಥರ ಸ್ಟೀಮ್ ಮಾಡ್ಕೋಬೇಕಂತ ತೋರಿಸ್ತೀನಿ ನೋಡಿ. ಮತ್ತು ಇನ್ನೂ ನಾನು ಸಂದೇಶ ಹೇಳ್ತೀನಿ, ಯಾರೂ ಫ್ರೀ ಕ್ಯಾಂಪಲ್ಲಿ ಹೋಗಿ ಫ್ರೀಯಾಗಿ ಮಾಡ್ತಾರೆ ಅಂತ ಎಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಕಣ್ಣು ಆಪ್ರೇಷನ್ನು ಮಾಡಿಸ್ಕೋಬೇಡಿ. ದಯವಿಟ್ಟು ಬಡವರಾಗಲಿ ಸಾಹುಕಾರರಾಗಲಿ ಸ್ವಲ್ಪ ದುಡ್ಡನ್ನ ಒಂದಿಸೆ ಮಾಡ್ಕೊಳ್ಳಿ. ಇದು ಒಂದು ನನ್ನ ಮೆಸೇಜ್ ಹೇಳಬೇಕಿತ್ತು. ನಾನು ಯಾರನ್ನೂ ದೂಷಣೆ ಮಾಡ್ತಾಯಿಲ್ಲ, ಅದು ನನಗಾಗಿರೋ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ, ಯಾರೂ ಫ್ರೀ ಕ್ಯಾಂಪಲ್ಲಿ ಹೋಗಿ ಫ್ರೀಯಾಗಿ ಮಾಡ್ತಾರೆ ಅಂತ ಮಾಡಬೇಡಿ ದಯವಿಟ್ಟು. ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ. ನಾನು ನೀರು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ದೊಡ್ಡದು mudde ಪಾತ್ರೆ ಇಟ್ಕೊಂಡಿದ್ದೀನಿ. ಇದು ಚಿಕ್ಕ ಪಾತ್ರೆಯಲ್ಲಿ ಇಟ್ಕೋಬೇಡಿ. ಸ್ವಲ್ಪ ಇದನ್ನು ಯಾವ ರೀತಿ ಸ್ಟೀಮ್ ಮಾಡ್ಕೋಬೇಕಂತ ಹೇಳ್ತೀನಿ. ಯಾಕಂದರೆ ಇದು ರಾಗಿ mudde ಮಾಡೋ ಥರ ಅಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ಅದಕ್ಕೆ ನೋಡಿ ಇವಾಗ ನಾನು ದೊಡ್ಡದ ಪಾತ್ರೆ ಇಟ್ಕೊಂಡಿದ್ದೀನಿ mudde ಮಾಡೋಕ್ಕೆ. ನೋಡಿ, ನಾನು ಒಂದು ಚೊಂಬು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ 2 ಚೊಂಬು ನೀರು ಹಾಕ್ಕೊತೀನಿ. ಬೇಕಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ 2 ಚೊಂಬು. ನೋಡಿ ಅದ್ರ ಮೇಲೆ ನಾನು ಅರ್ಧ ನೀರು ಇಟ್ಕೊತಾ ಇದ್ದೀನಿ. ಯಾಕೆ ಅಂದರೆ ನಾನು ಸ್ವಲ್ಪ ನೀರನ್ನು ತೆಗೆದು ಇಟ್ಕೊತೀನಿ. ಅಕಸ್ಮಾತ್ ಏನಾದರೂ ಗಟ್ಟಿ ಆಯ್ತಂದರೆ ನಾನು ಅದೇ ನೀರನ್ನು ಯೂಸ್ ಮಾಡ್ಕೊತೀನಿ. ನೋಡಿ ಈಗ 2.5 ಚೊಂಬು ನೀರು ಹಾಕ್ಕೊತಾ ಇದ್ದೀನಿ. ಏನು ಬೇರೆ ಏನು ಹಾಕೊಳ್ಳೋದು ಬೇಡ. ಈಗ ತುಪ್ಪ, ಬೆಣ್ಣೆ ಅದೆಲ್ಲ ಹಾಕ್ಕೊಂಡು ತೋರಿಸ್ತಾರೆ, ಯಾಕಂದರೆ ಅದು ಗಂಟು ಬರದೆ ಹೋಗಲಿ mudde ಮಾಡುವಾಗ ಅಂತ. ಇದು ಪಾತ್ರೆಯಲ್ಲಿ ಮಾಡೋಕ್ಕಾಗಲ್ಲ, ಪಾತ್ರೆಯಲ್ಲಿ ಮಾಡಿದ್ರೆ ಗಂಟಾಗುತ್ತೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಅದು ತುಂಬ ಸಪ್ಪೆ ಇರುತ್ತೆ ತಿನ್ನಬೇಕಾದ್ರೆ ಜೋಳದ mudde. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ತುಂಬ ಜಾಸ್ತಿ ಇಲ್ಲ. ಯಾಕಂದರೆ ಶುಗರ್ ಪೇಷಂಟ್ ಇರೋರೆಲ್ಲ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ.
ಮೇಲೆ ಮುಚ್ಚಿ ಕುದಿ ಬರ್ಸ್ಕೊಳ್ಳೋಣ ನೀರು. ನೋಡಿ ಸ್ನೇಹಿತರೆ, ಈಗ ಉಕ್ಕು ಬರ್ತಾ ಇದೆ, ಮೇಲೆ ಉಕ್ಕು ಬರುತ್ತೆ ನೋಡಿ. ಕುದಿ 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 ಮೇಲೆ ಬರ್ತಾ ಇದೆ. ಈಗ ನಾನು ಸ್ವಲ್ಪ ನೀರು ತಕ್ಕೊತೀನಿ, ಯಾಕಂದರೆ ನಿಮಗೆ ಗೊತ್ತಾಗಲಿ ಅಂತ ನಾನು ಮಾಡ್ತಾ ಇರೋದು. ಯಾಕಂದರೆ ಸ್ವಲ್ಪ ನೀರು ಜಾಸ್ತಿನೇ ಇಡಬೇಕು ಇದಕ್ಕೆ, ಆದರೂ ಸ್ವಲ್ಪ ನಾನು ತೆಗ್ದು ಇಟ್ಕೊಂಡಿರ್ತೀನಿ. ಸ್ವಲ್ಪ ನೀರು, ಅದೇ ನಾನು ಎಕ್ಸ್ಟ್ರಾ ಹಾಕಿದ್ನಲ್ಲ ಅಷ್ಟು ನೀರು ತೆಗ್ದಿಟ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಹಿಟ್ಟು ಉರಿ ಕಮ್ಮಿ ಮಾಡಿದ್ದೀನಿ. ಉರಿ ಕಮ್ಮಿ ಮಾಡಿ ಇದನ್ನು ನಿಧಾನಕ್ಕೆ ಹಾಕ್ಕೋಬೇಕು. ಹಿಟ್ಟು ಫಾಸ್ಟಾಗಿ ಒಂದೇ ಸರಿ ಹಾಕೋಬಿಡಬೇಡಿ, ನಿಧಾನಕ್ಕೆ ಹಾಕ್ಕೊಳ್ಳಿ. ಯಾಕಂದರೆ ಇದು ನೀರು ಕೆಳಗಡೆ ಇರುತ್ತೆ, ಹಿಟ್ಟು ಮೇಲೆ ಸ್ಟೀಮಲ್ಲಿ ಬೇಯಬೇಕು. ನೋಡಿ, ಈಗ ಮೇಲೆ ಇದೆ ಹಿಟ್ಟು. ಜಾಸ್ತಿ ಫ್ಲೇಮ್ ಮಾಡಿದ್ರೆ ಬೇಗ ಮೇಲ್ಗಡೆ ಉಕ್ಕುತ್ತೆ, ಅದು ಉಕ್ಕಬಾರ್ದು. ನಿಧಾನಕ್ಕೆ ಒಳಗಡೆನೇ ಸ್ಟೀಮ್ ಆಗಬೇಕಿದು. ಸ್ಟೀಮ್ ಆದಮೇಲೆ ತಿರುಗಿಸ್ಕೋಬೇಕು. ನೋಡಿ, ಈಗ ಸ್ಟೀಮ್ ಆಗಲಿ ಇಟ್ಟಿದ್ದೀನಿ. ಈಗ ನೋಡಿ, ಇದನ್ನು ನಾನು ಮುಚ್ಚಿ ಸ್ಟೀಮಲ್ಲಿ ಬೇಯಬೇಕಿದು. ಸುಮಾರು ಒಂದು 15 ನಿಮಿಷ ಬೇಯಬೇಕು. ನೋಡಿ, ಈಗ ಈ ಥರ ಒಳಗೇ ಬೇಯುತ್ತೆ ಇದು ಸ್ಟೀಮಲ್ಲಿ. ತೋರಿಸ್ತಾ ಇದ್ದೀನಿ, ಒಂದು ಸರಿ ತೆಗ್ದು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಸ್ಟೀಮಲ್ಲಿ ಬೇಯುತ್ತೆ ಹಿಟ್ಟು. ಸ್ಟೀಮಲ್ಲಿ ಬಂದಾಗ ಆಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಮಾಡ್ಕೋಬೇಕಂತ. ನೋಡಿ, ಈಗ ಈ ಥರ ಬೇಯ್ತಾ ಇದೆ. ಧಾರವಾಡ ಕಡೆ ಎಲ್ಲ ಏನು ಮಾಡ್ತಾರೆ, ಇದು ರೊಟ್ಟಿ ತಿಂದು ಅವರು ತುಂಬ ಗಟ್ಟಿಯಾಗಿರ್ತಾರೆ. ಈಗ ಧಾರವಾಡದ ಕಡೆಯಿಂದ ಎಲ್ಲ ಕೆಲಸಕ್ಕೆ, ಬಿಲ್ಡಿಂಗ್ ಕೆಲಸಕ್ಕೆ ಎಲ್ಲ ಬಂದಿರ್ತಾರೆ ನೋಡಿ. ಅವರು ಯಾವಾಗ್ಲೂ ರೊಟ್ಟಿ ಪಾಪ ತಟ್ಕೊಂಡು ಇದನ್ನು ಜೋಳ ಅಲ್ಲೇ ಊರ ಕಡೆಯಿಂದನೇ ತಂದುಬಿಡ್ತಾರೆ. ಬೆಂಗಳೂರಲ್ಲಿ ಸಿಗುತ್ತೆ, ಮಾಲ್ಗಳಲ್ಲಿ ಎಲ್ಲ ಕಡೆ ದೊಡ್ಡ ದೊಡ್ಡ ಸ್ಟೋರಲ್ಲೆಲ್ಲ ಸಿಗುತ್ತೆ. ಅದೇ joladarotti ಮಾಡ್ತೀವಲ್ಲ, ಅದೇನೇ ಇದು. ನೋಡಿ ಸ್ನೇಹಿತರೆ, ಈಗ ಸ್ಟೀಮಲ್ಲಿ ಒಂದು 10-15 ನಿಮಿಷ, 10ರಿಂದ 15 ನಿಮಿಷ ಬೇಯಿಸ್ಕೋಬೇಕು. ಈಗ ನಾನು ನೋಡಿ ಕೋಲ್ ಹಾಕಿ ತಿರುಗಿಸ್ತೀನಿ. ಈಗ ಹಿಟ್ಟನ್ನು ಈ ಥರ ಕೋಲ್ ಹಾಕಿ ಸ್ವಲ್ಪ ತೆಳ್ಳಗಾಯಿತು, ಸ್ವಲ್ಪ ಹಿಟ್ಟು ಸೇರಿಸ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಉರಿ ಜಾಸ್ತಿ ಮಾಡಿನೇ ನಾನು ಈಗ ಒಂದು 5 ನಿಮಿಷ ಬೇಯಿಸ್ತೀನಿ. ಸ್ವಲ್ಪ ಜಾಸ್ತಿ ಉರಿ ಮಾಡ್ತೀನಿ, ಮಧ್ಯಮ ಉರಿ. ನೋಡಿ ಸ್ನೇಹಿತರೆ, ಈ ಥರ ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಲ್ಲ, ಈಗ ನಾನು ಕೆಳಗಡೆ ಇಟ್ಕೊಂಡು ತಿರುಗಿಸ್ಕೊತೀನಿ. ನೋಡಿ, ಈಗ ನಾನು ಕೆಳಗಡೆ ಇಳಿಸ್ಕೊಂಡು ನಾನು ಇವಾಗ ತಿರುಗಿಸ್ಕೊತೀನಿ. ಕೆಳಗಡೆ ಇಟ್ಕೊಂಡಿದ್ದೀನಿ. ನೀವು ಬಟ್ಟೆನ ಈ ಥರ ದೊಡ್ಡ ಬಟ್ಟೆ ಇಟ್ಕೊಂಡು ಹಿಂಗೆ ಕಾಲು ಕೊಟ್ಕೊಂಡು ತಿರುಗಿಸ್ಕೊಳ್ಳಿ. ನಾನು ಈ ಥರ ಕೋಲಿದೆ ನಮ್ಮ ಮನೇಲಿ ಈ ಥರದ್ದಿದೆ.
mudde ಮಾಡೋರು ಯಾಕೆ ಈ ಥರ ಮಾಡಲ್ಲ, ಮಾಡ್ಕೊಳ್ಳೋಕೆ ಬರಲ್ಲ ಅಂದರೆ ಫಾಸ್ಟಾಗಿ ತಿರುಗಿಸ್ಬೇಕು. ಇದು ಸಾಂಪ್ರದಾಯಿಕವಾಗಿ ಮೊದಲೆಲ್ಲ ಇದೇ ಥರ ರಾಗಿ ಮುದ್ದೆನೆಲ್ಲ ಇದೇ ಥರ ಮಾಡೋದು. ನೋಡಿ, ಈಗ ಇನ್ನೊಂದು ಸರಿ ಬೇಯಿಸ್ಕೊತೀವಿ. ಇದನ್ನು ಚೆನ್ನಾಗಿ ನೋಡಿ ತಿರುಗಿಸಿದ್ದೀನಿ. ಈಗ ಇನ್ನೊಂದು 10 ನಿಮಿಷ ಬೇಯಿಸ್ಕೊತೀನಿ. ಈಗ ಇನ್ನೊಂದು 10 ನಿಮಿಷ ಬೇಯಿಸ್ಕೊತೀನಿ. ಇದೇ ಥರ ಮಾಡ್ಕೋಬೇಕು ಈ ಮುದ್ದೆನ. ತೆಳ್ಳಗೆ ಮಾಡಿದ್ದೀನಿ. ಆಮೇಲೆ ಇಟ್ಟಿದ ತಕ್ಷಣ ಒಂದು 5 ನಿಮಿಷ ಗಟ್ಟಿಯಾಗಿಬಿಡುತ್ತೆ. ತೆಳ್ಳಗೆ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಬೆಂದಿದೆ. ಈಗ ಈ ಥರ ಬೆಂದಿದೆ. ಈಗ ನಾನು ಮತ್ತೆ ಒಂದು ಸತಿ ತಿರುಗಿಸ್ಕೊಂಡು mudde ಕಟ್ಕೊತೀನಿ. ಒಂದು ಸರಿ ತಿರುಗಿಸಿ ಮತ್ತೆ ಇದನ್ನು ತೊಗೊಂಡಿದ್ದೀನಿ ಕೆಳಗಡೆ. ಇನ್ನೊಂದು ಸರಿ ಸ್ವಲ್ಪ ತಿರುಗಿಸ್ಕೊಂಡು mudde ಕಟ್ಕೊತೀನಿ. ನೋಡಿ ಸ್ನೇಹಿತರೆ, mudde ಕಟ್ಕೊಂಡಿದ್ದೀನಿ. ಚೆನ್ನಾಗಿ ಬೆಣ್ಣೆ ತಗಿಂತನೂ ಚೆನ್ನಾಗಿ ಬಂದಿದೆ. ನೋಡಿ ಸ್ನೇಹಿತರೆ, ಸಾಂಬಾರು ಬಡಿಸ್ಕೊತಾ ಇದ್ದೀನಿ ಊಟಕ್ಕೆ. ತರಕಾರಿ ಸಾರು ಯಾವ ಸಾರಿಗಾದ್ರೂ ಹೊಂದ್ಕೊಳ್ಳುತ್ತೆ. ತರಕಾರಿ ಸಾರು, ಬಸ್ಸಾರು, ಮಸೊಪ್ಪು, ಬೇಳೆ ಸಾರು ಯಾವುದಕ್ಕಾದರೂ ಚೆನ್ನಾಗಿರುತ್ತೆ. ಜೋಳದ mudde ಮಾಡಿ ತೋರಿಸಿದ್ದೀನಿ, ಸಖತ್ತಾಗಿದೆ. ಜೋಳದ mudde ಅಂತೂ ಘಮ ಘಮ ಅಂತ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೀವು ಮಾಡಿ ಹೇಗೆ ಮಾಡಿದ್ದೀನಿ, ಹೇಗೆ ಮಾಡಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಧನ್ಯವಾದ. Thank you.